ಕೆಲ ದಿನಗಳ ಹಿಂದೆ ಅಪಘಾತದಲ್ಲಿ ಮರಣ ಹೊಂದಿದ ಪತ್ರಕರ್ತ ಹಾಗೂ ಸ್ನೇಹಜೀವಿ ಗುಡಿಬಂಡೆ ಜಿ.ಎಸ್.ಭರತ್ ಜ್ಞಾಪಕಾರ್ಥವಾಗಿ ಇಂದು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಗುಡಿಬಂಡೆ ತಾಲೂಕು ಶಾಖೆ, ತಾಲೂಕು ಆಡಳಿತ ಸೇರಿದಂತೆ ಸರ್ಕಾರಿ, ಸರ್ಕಾರೇತರ ಸಂಘ ಸಂಸ್ಥೆಗಳು ಈ ರಕ್ತ ಶಿಬಿರದ ನೇತೃತ್ವ ವಹಿಸಿದ್ದವು.
ನಮ್ಮ ಸಭಾದ ಶ್ರೀನಾಥ್ ನಮಗೆ ಕೊರೋನಾ ವಾರಿಯರು, ತುಂಬಾ ಸಪೋರ್ಟಿವ್ ಹ್ಯಾಂಡ್ ಅವರಿಗೆ ಸ್ವಾಗತ. ಮತ್ತೆ ಗಾಂಧಿ ಸೀನಣ್ಣ, ಲಕ್ಷ್ಮೀಶ್ವರ ಸೀನಣ್ಣ ವಾಲಂಟಿಯರ್ ಯಾವಾಗಲೂ ಎಲ್ಲದಕ್ಕೂ. ಮತ್ತೆ ವಿಶ್ವ ಜೆ ಡಿ ಎಸ್ ಮುಖಂಡರು ವಿಶ್ವನಾಥ್ ಅವರು ನಮ್ಗೆ ಫುಲ್ ಸಪೋರ್ಟು. ಹಾಗೆ ನಮ್ಮ ವೇಣು ಮ್ಯಾನ್ಕೈಂಡ್, ಮತ್ತೆ ವಿಜಯ ಕರ್ನಾಟಕ ವರದಿಗಾರ ನಮ್ಮ ಪಿ ಯು ಕಾಲೇಜ್.
ಈ ಸಮಯದಲ್ಲಿ ಗುಡಿಬಂಡೆ ತಾಲೂಕಿನ ಅನೇಕ ಸಹೃದಯ ನಾಗರಿಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದ ಪರಿಣಾಮ ಸುಮಾರು ಐವತ್ಮೂರು ಯೂನಿಟ್ಗಳಷ್ಟು ರಕ್ತ ಸಂಗ್ರಹವಾಯಿತು. ಇದೇ ಸಮಯದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಸಭೆಗೆ ಆಗಮಿಸಿದ್ದ ಗಣ್ಯರು ಜಿ ಎಸ್ ಭರತ್ರೊಂದಿಗಿನ ಅವರ ಅನುಬಂಧ, ಸ್ನೇಹ, ಕಾರ್ಯವೈಖರಿಯ ಬಗ್ಗೆ ತಿಳಿಸಿದರು.
ಮಹಾದಾನ ಮಾಡ್ತಾರೆ. ಅದರಲ್ಲಿ ಇಂಥ ಮಹಾನ್ ವ್ಯಕ್ತಿಯ ಹೆಸರಲ್ಲಿ ನಾವು ಇವತ್ತು ಮಾಡ್ತಾ ಇರೋದು ನಿಜವಾಗ್ಲೂ ಸಂತೋಷ. ಆ, ಆ, ಸತ್ತೋಗಿರೋದಕ್ಕೆ ಅದು ನಮ್ಮ ಮುಂದೆ ಇಲ್ಲ. ಆತ್ಮ ಆತನ ಆತ್ಮಕ್ಕೆ ಶಾಂತಿ ಕೊಡಲಿ, ನಮ್ಮ ಅಣ್ಣವರ ಕುಟುಂಬಕ್ಕೆ ಧೈರ್ಯ ಭಗವಂತ ಕೊಟ್ಟು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಈ ಸಮಯದಲ್ಲಿ ನಾನು ಮಾತಾಡೋಕ್ಕೆ ಅವಕಾಶ.
ಏನು ಇಲ್ದಿರ ಸಾಯೋದು ಅಷ್ಟು ಮುಖ್ಯವಾಗ್ತದೆ. ಹಾಗಾಗಿ ಇದ್ದಷ್ಟು ದಿನ ನಾವು ಏನಾದರೂ ಒಂದು ಸಹಾಯ ಮಾಡಕ್ಕೆ ಯೋಚನೆ ಮಾಡಬೇಕು ಹೊರತು ಕೆಟ್ಟದ್ದು ಮಾಡಕ್ಕೆ, ಅಧಿಕಾರಕ್ಕಾಗಿ, ಹಂಗ ನಾವು ಆ- ಆಸ್ತಿಗಾಗಿ ಏನೆಲ್ಲ ಈ ಸಮಾಜದಲ್ಲಿ ಮಾಡುವುದನ್ನ ಮಾಡಬಾರ್ದು. ಅದನ್ನ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಅಂತಹ ಒಂದು ಏನು ಆ, ನಮ್ಮ ಜಿ ಎಸ್ ಭರತ್ ಅವರು ಅವರ ಒಳ್ಳೆಯ ವ್ಯಕ್ತಿಗಳಾಗಿ ಇವತ್ತು ನೋಡಿ, ಇಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದೀವಿ ಅಂದ್ರೆ ಆತನ ಒಂದು ಒಳ್ಳೆತನದಿಂದ, ಆತ ಮಾಡಿರ್ತಕ್ಕಂಥ ಒಂದು ಒಳ್ಳೆ ಕೆಲಸದಿಂದ ಇವು ಶಾಶ್ವತವಾಗಿರ್ತಕ್ಕಂಥದ್ದು.
ಯಾಕಂದ್ರೆ ಅಷ್ಟು ಒಂದು ಪುಣ್ಯವಂತ ಮಗನ ಎತ್ತಿದ್ದಾರೆ ತಂದೆಯವರು. ಯಾಕಂದ್ರೆ ಎಲ್ಲರ ಸಾವನ್ನು ಗುರುತಿಸಲ್ಲ ಸಮಾಜ. ಆ ಹುಡುಗ ಸಮಾಜಮುಖಿಯಾಗಿದ್ದ ಪತ್ರಕರ್ತರು, ಆ, ಅವ್ರ ಬಗ್ಗೆ ಕೆಲವು ಕೆಲವು ಫ್ರೆಂಡ್ಸ್, ಪಾಪ ವೆಂಕಟೇಶ್ ಅವರು, ಮೇಡಮ್ ತುಂಬಾ ಒಳ್ಳೆ ಫ್ರೆಂಡ್ ಮೇಡಮ್, ನಮ್ಗೆ ನಾವು ಕಳ್ಕೊಂಡಿದ್ದು ಅಂತೆಲ್ಲ ಹೇಳಿದ್ರು. ಬಟ್ ಈ ತರ ಇಷ್ಟೊಂದು ಜನ ಸೇರಿದ್ದೀರಾ, ಆ, ಈ ತರ ಎಲ್ಲ ಅವ್ರ ಬಗ್ಗೆ ಕೂಡ ನಾನು ಸನ್ಮಾನ್ಯ ವಕೀಲರು ವಿಶ್ವನಾಥ್ ಸರ್ ಮಾತಾಡಿದ್ದು ಕೇಳಿ ತುಂಬಾ ಹೆಮ್ಮೆ ಕೂಡ ಅನಿಸ್ತು. ಬಟ್ ಕಳ್ಕೊಂಡ್ಬಿಟ್ಟಿ ಅಂದ್ರು ಅವರು ಏನ ಮಾಡಿರೋ ಕೆಲಸ, ಇವಾಗ ಮುನ್ನೂರು ಜನ ಸೇರ್ಸೋದು ಒಂದು ಸಸಿ ನೆಡೋ ಕಾರ್ಯಕ್ರಮಕ್ಕೆ ಅಂತಂದ್ರೆ ಅದು ಹೇಳೋ ಮಾತು.
ಎಷ್ಟು ನೋಡ್ತಾನ, you have to give the certificate in event. మంచి ఈవెంట్ అంటే ఏంటన్నా ఎవరో మంచి ఈవెంట్ అంటే ಯಾವ್ದನ್ನ. It's very ನಿಜವಾಗ್ಲೂ ಇಲ್ಲ, ಆದ್ರೆ ಅವ್ರು ಆದಾಯ ಇಲ್ಲ. ನಾಳೆ ನಾಳೆ ಆದ್ರೂ ನೆನಪಿಲ್ಲ ಅಂತಂತಾರೆ. That is my ಪ್ರಾಸ್ತಾವಿಕ ನೋಡಿ. ಭರತ್ ಅಲ್ಟಿಮೇಟ್ಲಿ ಎಷ್ಟೋ ಜನ ಸೋಷಿಯಲ್ ವರ್ಕ್ ಮಾಡ್ತಾರೆ, ಈವನ್ ಮೈಸೆಲ್ಫ್.
ಕರೋನಾ ಸಂಕಷ್ಟದ ಸಮಯದಲ್ಲಿ ಕಾರ್ಯನಿರ್ವಹಿಸಿದ ಕರೋನಾ ವಾರಿಯರ್ಸ್ಗಳಿಗೆ ಇದೇ ಸಮಯದಲ್ಲಿ ಗಣ್ಯರು ಪ್ರಮಾಣ ಪತ್ರ ವಿತರಿಸಿದರು.
ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಲವಾರು ಸಮಾಜ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸತೀಶ್ ಬಾಬು.
ಸತೀಶ್ ಬಾಬು, ಸತೀಶ್.
ನಲವತ್ತು.
ಈ ಸಮಯದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಕಾರ್ಯದರ್ಶಿ ಉನ್ನತಿ ವಿಶ್ವನಾಥ್, ವಾಹಿನಿ ಸುರೇಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್ ಎ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ವಿ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಮುನಿಕೃಷ್ಣಪ್ಪ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ, ಪ್ರಧಾನ ಕಾರ್ಯದರ್ಶಿ ಶ್ರೀರಾಮಪ್ಪ, ಆರೋಗ್ಯ ರಕ್ಷಾ ಸಮಿತಿಯ ಬುಲೆಟ್ ಶ್ರೀನಿವಾಸ್, ಜಯ ಕರ್ನಾಟಕದ ನವೀನ್ ರಾಜ್ ಕನ್ನಡಿಗ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿ ಮಂಜುನಾಥ್, ಕಾಂಗ್ರೆಸ್ ಮುಖಂಡ ಅಂಬರೀಶ್ ಮೊದಲಾದವರಿದ್ದರು.